ಉದ್ಯಮಿ CJ Roy ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ IT ಮೇಲೆ ಕುಟುಂಬಸ್ಥರು ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಹಲವು ಗಂಟೆಗಳ ಕಾಲ ಸಹೋದರ ಅಂದರೆ CJ Roy ಅವರ ಸಹೋದರ ಬಾಬು ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಯಾಕೆಂದ್ರೆ ಅಷ್ಟು ಲವಲವಿಕೆಯಿಂದ ಇದ್ದಂಥ ವ್ಯಕ್ತಿ ಯಾಕೆ ಈ ನಿರ್ಧಾರವನ್ನು ಮಾಡಿಬಿಟ್ರು ಅನ್ನುವಂಥ ಅನುಮಾನ ಅವರ ಕುಟುಂಬಸ್ಥರಿಗೆ. ಹಲವು ಗಂಟೆಗಳ ಕಾಲ ಅವರ ಸಹೋದರನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಶೋಕನಗರ ಪೊಲೀಸರು. 3 ಗಂಟೆಗಳ ಕಾಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆರೋಪದ ಬಗ್ಗೆ ಮಾಹಿತಿನ ಪಡ್ಕೊಂಡಿದ್ದಾರೆ ಪೊಲೀಸರು. ರಾಯ್ ಪುತ್ರನ ನಂತರ ಸಹೋದರ ಬಾಬುನನ್ನು ಕೂಡ ವಿಚಾರಣೆಗೊಳಪಡಿಸಿದ್ರು. ಇವರಿಬ್ಬರ ಹೇಳಿಕೆಯನ್ನ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಹಾಗಾದರೆ ಯಾವೆಲ್ಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ? ನೇರವಾಗಿ ಅವರು ಹೇಳಿದ್ದು, ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ನಮ್ಮ ಸಹೋದರನಿಗೆ ಕಿರುಕುಳ ಕೊಟ್ಟಿದ್ದಾರೆ, ನಿರಂತರವಾಗಿ ಒಂದು ತಿಂಗಳಾಯಿತು ಟಾರ್ಚರ್ ಮಾಡಿದ್ದಾರೆ, ಅವ್ರನ್ನ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ ಮತ್ತು ರೇಡ್ ಮಾಡಿದ್ದಾರೆ. ಎಲ್ಲ ದಾಖಲೆಗಳು ಸರಿ ಇದ್ದರೂ ಕೂಡ, ಟ್ಯಾಕ್ಸ್ ಕಟ್ಟಿದ್ರೂ ಕೂಡ, ಮತ್ತು ಅವರ ಸಹೋದರಂದು ಯಾವುದೇ ಸಾಲ ಕೂಡ ಇರಲಿಲ್ವಂತೆ. ಯಾಕೆ ಹಾಗಾದರೆ ಆತ್ಮಹತ್ಯೆ ಮಾಡಿಕೊಂಡ್ರು ರಾಯ್ ಅನ್ನುವಂಥ ಪ್ರಶ್ನೆ ಬಂದಾಗ ಕುಟುಂಬಸ್ಥರು ಈ ರೀತಿಯಾಗಿ ಅಧಿಕಾರಿಗಳ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. CJ Roy ಅವರು ನಿಮಗೆಲ್ಲ ಗೊತ್ತಿರುತ್ತೆ ಸಹಜವಾಗಿ, ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಉದ್ಯಮಗಳನ್ನು ಪ್ರಾರಂಭ ಮಾಡಿದ್ದಾರೆ, ಸಾಕಷ್ಟು ಜನರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಉದ್ಯಮಿ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಆರೋಪ, IT ಇಲಾಖೆ ಅಧಿಕಾರಿಗಳ ಒಂದು ಬೆದರಿಕೆಗಳು, ಟಾರ್ಚರ್ ಅಂತ ಹೇಳಿ ಅವ್ರ ಕುಟುಂಬಸ್ಥರು ಮಾಡ್ತಿರೋದು. ನಿಜಕ್ಕೂ ಆ ರೀತಿ ಬೆಳವಣಿಗೆ ಆಗಿತ್ತಾ? ಈಗ ಅವ್ರ ಕುಟುಂಬಸ್ಥರ ವಿಚಾರಣೆಯಲ್ಲಿ ಏನೆಲ್ಲ ಅಂಶಗಳು ಗೊತ್ತಾಗ್ತಾ ಇದ್ದಾವೆ ಅನ್ನೋದು?
ಪ್ರಭು, ಈಗಷ್ಟೇ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರ ಸಹೋದರ ಮತ್ತು ಮಗ ಅವರ ಕೆಲ ಕುಟುಂಬಸ್ಥರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಸಂಪೂರ್ಣವಾದ ಹೇಳಿಕೆಗಳನ್ನು ಇನ್ನೂ ಕೂಡ ದಾಖಲೆ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ ಅವರ ಮೃತದೇಹವನ್ನು ತೆಗೆದುಕೊಂಡು ಅಂತ್ಯಕ್ರಿಯೆಯನ್ನು ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾಗಿರುವಂಥ ಒಂದಿಷ್ಟು ಪ್ರೋಸೆಸ್ಗಳನ್ನ ಕುಟುಂಬಸ್ಥರು ಮಾಡ್ಕೊಳ್ತಾ ಇರುವಂಥದ್ದು. ಒಂದಿಷ್ಟು CJ Roy ಅವ್ರನ್ನ ಕಳ್ಕೊಂಡಂತಹ ದುಃಖದಲ್ಲಿದ್ದಾರೆ. ಹೀಗಾಗಿ ಸರಿಯಾಗಿ ಪೊಲೀಸ್ ಇನ್ವೆಸ್ಟಿಗೇಷನ್ಗೆ ಅಂದರೆ ಅವ್ರಿಗೆ ಹೇಳಿಕೆಗಳನ್ನು ಕೊಡಲಿಕ್ಕೆ ಈಗ ಸಮಯಾವಕಾಶಗಳು ಸಿಗ್ತಾ ಇಲ್ಲ. ಮತ್ತೊಂದು ಕಡೆ ಪೋಸ್ಟ್ ಮಾರ್ಟಮ್ ಆಗಿ ಮೃತದೇಹವನ್ನು ಬೌರಿಂಗ್ ಆಸ್ಪತ್ರೆಯಲ್ಲೇ ಇಡಲಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಮೃತದೇಹವನ್ನು ತೆಗೆದುಕೊಂಡು ಹೋಗ್ತಾರೆ. ನೇರವಾಗಿ ಬನ್ನೇರುಘಟ್ಟದಲ್ಲಿರುವಂಥ ಅವರ ಕಾಸಾ ಗ್ರ್ಯಾಂಡ್ ಏನಿದೆ ಅಲ್ಲಿಗೆ ತೆಗೆದುಕೊಂಡು ಹೋಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲೇ ಒಂದಿಷ್ಟು ಅಂತಿಮ ದರ್ಶನಕ್ಕೆ ಅವಕಾಶಗಳನ್ನು ಮಾಡಿಕೊಡ್ತಾರೆ. ನಂತರ ಚರ್ಚ್ನಲ್ಲಿ ಒಂದಿಷ್ಟು ಸಾಮೂಹಿಕ ಪ್ರಾರ್ಥನೆ ಇರುತ್ತೆ. ತದನಂತರ ಅಂತ್ಯಕ್ರಿಯೆಯನ್ನು ನೆರವೇರಿಸುವ ಮಧ್ಯಾಹ್ನದ ನಂತರ ಅಂತ್ಯಕ್ರಿಯೆ ಆಗುತ್ತೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಇದರ ಮಧ್ಯೆ ಪೊಲೀಸರು ಘಟನೆಗೆ ಕಾರಣ ಏನು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆ ಘಟನಾ ದಿನದಿಂದ ನಿನ್ನೆ ಏನು ನಡೀತು, ಘಟನಾ ಸ್ಥಳದಲ್ಲಿ ಸಿಕ್ಕಂಥ ಸೊ ಎವಿಡೆನ್ಸ್ಗಳಿರ್ಬೋದು, ಅಲ್ಲಿ ಇದ್ದಂಥವ್ರು ಇರ್ಬೋದು, ಸಾಕಷ್ಟು ಜನಕ್ಕೆ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸ್ಟೇಟ್ಮೆಂಟನ್ನು ಕೊಡಲಿಕ್ಕೆ ಯಾರ್ಯಾರಿದ್ರು, ಯಾರೆಲ್ಲ ಬಂದು ಹೋಗಿದ್ರು, IT ಅಧಿಕಾರಿಗಳು ಯಾರಿದ್ರು, ಇವೆಲ್ಲವನ್ನು ಕೂಡ ನೋಟ್ ಮಾಡಿಕೊಂಡಿರುವಂಥ ಅಧಿಕಾರಿಗಳು ಎಲ್ಲರೂ ಕೂಡ ನೋಟಿಸನ್ನು ಕೊಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು. ಈ ಮೊದಲಿಗೆ ಅವರ ಮೊಬೈಲ್ಗಳಿರ್ಬೋದು, CC camera ಫುಟೇಜ್ಗಳಿರ್ಬೋದು, ಗನ್ ಇರ್ಬೋದು, ಹೀಗೆ ಬೇರೆ ಬೇರೆ ಕೆಲ ಅಂಶಗಳನ್ನು ಈಗಾಗಲೇ ಅವರು ಸೀಜ್ ಮಾಡ್ಕೊಂಡಿರುವಂಥದ್ದು, ಅವ್ರ ಹತ್ರ ಇಟ್ಕೊಂಡಿರುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತೊಂದು ಕಡೆ CJ Roy ಅವ್ರಿಗೆ ಇದ್ದಂಥ ಒತ್ತಡಗಳೇನು ಅನ್ನೋದ್ರ ಬಗ್ಗೆ ಕೂಡ ಅವರ ಕುಟುಂಬಸ್ಥರ ಜೊತೆ ಚರ್ಚೆಯನ್ನು ಮಾಡಿರುವಂಥದ್ದು. ಅವ್ರಿಗೆ ಏನಾದರೂ ಒತ್ತಡಗಳಿತ್ತ, ಇಲ್ಲ ಬೇರೆ ಯಾವ್ದಾದ್ರು ಒತ್ತಡದಿಂದ ಒಳಗಾಗಿದ್ರ, ಈ ಒತ್ತಡಕ್ಕೆ ಒಳಗಾಗಿದ್ದ ಆತ್ಮಹತ್ಯೆಗೆ ಕಾರಣಗಳಾಯ್ತಾ, ಇಲ್ಲ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿಸಿದಂಥ ಸಂದರ್ಭದಲ್ಲಿ ಇವರಿಗೇನಾದರೂ ವೈಯಕ್ತಿಕವಾಗಿ ಕಿರುಕುಳಗಳನ್ನು ಕೊಡ್ತಾ ಇರುವಂಥದ್ದು ಏನಾದರೂ ಬೆಳಕಿಗೆ ಬಂದಿತ್ತಾ, ನಿಮ್ಮ ಹತ್ರ ಹೇಳ್ಕೊಂಡಿದ್ರ ಅಂತಲೂ ಕೂಡ ಒಂದಿಷ್ಟು ವಿಚಾರಣೆಯನ್ನು ಮಾಡಿರುವಂಥದ್ದು. ಅದೇ ಅದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಆದರೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಈ ನಾಳೆ ಅವರ ಅಂತ್ಯಕ್ರಿಯೆ ಬಳಿಕ ಇನ್ನೊಂದಿಷ್ಟು ಅಂದರೆ ತನಿಖೆ ಮಾಡುವಂತಹ ವಿಧಾನವು ಮತ್ತು ಅದ್ರ ಜೊತೆಗೆ ತನಿಖಾ ಇದು ಕೂಡ ಮತ್ತಷ್ಟು ಪ್ರಗತಿ ಆಗುವಂಥದ್ದಿದೆ. ಸೊ ಯಾಕೆಂತ ಹೇಳಿದ್ರೆ ಇವತ್ತಿನವರು ಕೂಡ ದುಃಖದಿಂದ ಹೊರಬರಲಿಕ್ಕೆ ಒಂದಿಷ್ಟು ಅವ್ರಿಗೂ ಅವರ ಮನೆಯವ್ರಿಗೂ ಕುಟುಂಬಸ್ಥರಿಗೂ ಸಮಯಾವಕಾಶ ಬೇಕಾಗುತ್ತೆ. ಹೀಗಾಗಿ ಪೊಲೀಸರು ಕೂಡ ಹೆಚ್ಚಿನ ಒತ್ತಡವನ್ನು ಹಾಕ್ತಾ ಇಲ್ಲ. ಆದರೆ ಅವರ ಕೆಲಸ ಮಾಡ್ತಿದ್ದ ಎಕ್ಸ್ ಎಂಪ್ಲಾಯಿಗಳಿರ್ಬೋದು, ಅವರ ಗನ್ಮನ್ಗಳಿರ್ಬೋದು, ಡ್ರೈವರ್ಗಳಿರ್ಬೋದು, ಇವ್ರ ಜೊತೆ ಒಂದಿಷ್ಟು ಮಾಹಿತಿಗಳನ್ನು ಈಗಾಗಲೇ ಪಡ್ಕೊಂಡಿದ್ದಾರೆ. ಸೊ ಅದನ್ನು ಹೊರತುಪಡಿಸಿ ಹಿರಿಯ ಅಧಿಕಾರಿಗಳ ಮಾರ್ಗಸೂಚಿಯಂತೆ ಸೊ IT ಅಧಿಕಾರಿಗಳ ಯಾವತ್ತಿಂದ ಬಂದಿದ್ರು, ಎಷ್ಟು ದಿನಗಳಿಂದ ವಿಚಾರಣೆಯನ್ನು ಮಾಡ್ತಾಯಿದ್ರು, ದಾಖಲೆಗಳನ್ನು ಪರಿಶೀಲನೆಯನ್ನು ಮಾಡ್ತಾಯಿದ್ರು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಕೋರಲಿಕ್ಕೆ ಅವ್ರಿಗೂ ಕೂಡ ನೋಟಿಸನ್ನು ಕೊಡೋಕ್ಕೆ, ಅಂದರೆ ಪತ್ರದ ಮುಖಾಂತರ ವ್ಯವಹಾರವನ್ನು ಮಾಡಲಿಕ್ಕೆ ಏನು ಬೇಕೋ ಆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಾಗ್ತಿದೆ ಅನ್ನೋ ಮಾಹಿತಿ ಇರುವಂಥದ್ದು.
ಓಕೆ.
ಸದ್ಯ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ, ತನಿಖೆ ಕೂಡ ಮುಂದುವರಿತಾ ಇರುವಂಥದ್ದು. ಪ್ರಭು.